8ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪೂರಕ ಪಾಠಗಳಲ್ಲಿ ಒಂದಾದಂಥ ಆಹುತಿ, ಕೊಡಗಿನ ಗೌರಮ್ಮ ಅವರು ಇದನ್ನು ಬರೆದಿದ್ದಾರೆ. ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಕಥೆ ಯಾವುದರ ಬಗ್ಗೆ ಇದೆ ಅಂತಂದ್ರೆ, ಈ ಕಥೆಯಲ್ಲಿ ಕಥಾನಾಯಕ ಆತ MA pass ಆಗಿರ್ತಾನೆ. ಅವನಿಗೆ ಇಂಗ್ಲೆಂಡ್ನಲ್ಲಿ ಹೋಗಿ ಬ್ಯಾರಿಸ್ಟರ್ ಆಗಬೇಕು ಅಂತ ಆಸೆ. ಆದರೆ ಅವರ ಮನೆಯಲ್ಲಿ ಅಷ್ಟೊಂದು ಅನುಕೂಲಸ್ಥರಿರೋದಿಲ್ಲ. ಆದ ಕಾರಣ ಆತ ಏನು ವಿಚಾರ ಮಾಡ್ತಾನೆ ಅಂದರೆ, ತಾನು ಶ್ರೀಮಂತರ ಹುಡುಗಿಯನ್ನು ಮದುವೆಯಾಗಿ ವರದಕ್ಷಿಣೆ ತೆಗೆದುಕೊಂಡು ತಾನು ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಕಲಿಬೇಕು, ಆಗಬೇಕು ಅಂತ ಆತ ಆಸೆ ಮಾಡ್ತಾನೆ. ಹೀಗೆ ವರದಕ್ಷಿಣೆಯ ಒಂದು ಪದ್ಧತಿಯ ಕುರಿತಾಗಿ, ಅದರಿಂದ ಹೇಗೆ ಹೆಣ್ಣು ಮಕ್ಕಳು ಬಲಿಯಾಗ್ತಾರೋ ಅನ್ನೋದ್ರ ಬಗ್ಗೆ ಈ ಕಥೆ ಆಹುತಿ ಇದೆ. ಇದನ್ನ ಕೊಡಗಿನ ಗೌರಮ್ಮ ಅವರು ಬರೆದಿದ್ದಾರೆ. ನೋಡಿ, ಕೊಡಗಿನ ಗೌರಮ್ಮ ಅವರು ಕನ್ನಡದ ಪ್ರಥಮ ಕತೆಗಾರ್ತಿ ಅಂತ ಹೆಸರಾಗಿದ್ದಾರೆ. 1912 ಮಾರ್ಚ್ 3ರಂದು ಮಡಿಕೇರಿಯಲ್ಲಿ ಜನಿಸಿದರು ಅವರು. ಸ್ವಾತಂತ್ರ್ಯ ಆಂದೋಲನದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೊಡಗಿನಲ್ಲಿ ಪ್ರವಾಸ ಕೈಗೊಂಡಾಗ ಅವರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ತಮ್ಮ ಆಭರಣಗಳನ್ನೆಲ್ಲ ದಾನ ನೀಡಿದರು. ಗೌರಮ್ಮನವರು ಮಿಸೆಸ್ TG Krishna ಎನ್ನುವ ಹೆಸರಿನಲ್ಲಿ ಕತೆಗಳನ್ನು ಬರೆದಿದ್ದಾರೆ. ಅಂದರೆ ಅವಾಗ ಸ್ವಲ್ಪ ಬ್ರಿಟಿಷರ ಪ್ರಭಾವ ಬಹಳ ಇತ್ತು ಮತ್ತು ಹೆಣ್ಣು ಮಕ್ಕಳು ಕಥೆ ಇಂಥದನ್ನೆಲ್ಲ ಬರೆಯೋದು ಕೂಡ ಅಷ್ಟೊಂದು ಸರಿ ಅನಿಸ್ತಾ ಇರಲಿಲ್ಲ ಆವಾಗಿನ ಕಾಲದಲ್ಲಿ. ಆದ ಕಾರಣ ಅವರು ಮಿಸೆಸ್ TG Krishna ಅನ್ನುವ ಹೆಸರಿನಲ್ಲಿ ಕಥೆಗಳನ್ನು ಬರೆದಿದ್ದಾರೆ. ಕಂಬನಿ, ಚಿಗುರು ಹಾಗೂ ಗೌರಮ್ಮನ ಕಥೆಗಳು ಅವರ ಕಥಾ ಸಂಕಲನಗಳು. ಈಗ ಈ ಕಥೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ರೈಲಿನಲ್ಲಿ ಸಿಕ್ಕಿದ ಮುದುಕನ ಉದ್ಯೋಗವೇನು? ರೈಲಿನಲ್ಲಿ ಸಿಕ್ಕ ಮುದುಕ ರತ್ನದ ವ್ಯಾಪಾರಿಯಾಗಿದ್ದನು. ನೋಡಿ, ರೈಲಿನಲ್ಲಿ ಈ ಕಥಾನಾಯಕನಿಗೆ ಸಿಕ್ಕಂತಹ ಮುದುಕ ಏನ್ ಕೆಲಸ ಮಾಡುತ್ತಾ ಇದ್ದ ಅಂತಂದ್ರೆ ರತ್ನದ ವ್ಯಾಪಾರಿಯಾಗಿದ್ದ. ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮನೆಗೆ ಏಕೆ ಬಂದನು? ನೋಡಿ, ಯುವಕನು ರೈಲಿನಲ್ಲಿ ಸಿಕ್ಕಿದ ಮುದುಕನ ಮನೆಗೆ ತನಗೆ ಕೆಲಸ ಸಿಗದಿದ್ದರಿಂದ ಆ ವಿಚಾರವಾಗಿ ಅವನ ಸಹಾಯ ಕೇಳಲು ಹೋದನು. ಅಂದ್ರೆ ರೈಲಿನಲ್ಲಿ ಸಿಕ್ಕಾಗ ಆ ಮುದುಕ ಮಾತಾಡಿ, ನಿನಗೆ ನನಗೆ ನನ್ನ ಸಹಾಯ ಏನಾದರೂ ಬೇಕಾಗಿದ್ರೆ, ನಿನಗೆ ಕೆಲಸ ಸಿಗದೆ ಹೋದ್ರೆ ನನ್ನ ಮನೆಗೆ ಬಾ ಅಂತ ಹೇಳಿರ್ತಾನೆ. ಆದ ಕಾರಣ ಯುವಕನಿಗೆ ಯಾವ ಕೆಲಸನೂ ಸಿಗೋದಿಲ್ಲ ಮತ್ತು ಕೈಯಲ್ಲಿದ್ದ ಹಣ ಕೂಡ ಖರ್ಚಾಗಿ ಹೋಗ್ತದೆ. ಆದ ಕಾರಣ ಆತ ಮುದುಕನ ಮನೆಗೆ ಹೋಗ್ತಾನೆ. ಮುದುಕನ ಮಗಳು ಮತ್ತು ಸೊಸೆಯ ಹೆಸರೇನು? ಮುದುಕನ ಮಗಳ ಹೆಸರು ಸೀತಾ, ಸೊಸೆಯ ಹೆಸರು ಶಾಂತಿ. ನೋಡಿ, ಮುದುಕನಿಗೆ ಒಬ್ಬಳ ಮಗಳ ಹೆಸರಿರ್ತಾಳೆ, ಅವಳ ಹೆಸರು ಸೀತಾ. ದೂರದ ಸಂಬಂಧದಿಂದ ಒಬ್ಬ ಸೊಸೆ ಇರ್ತಾಳೆ, ಅವಳ ಹೆಸರು ಶಾಂತಿ. ವರದಕ್ಷಿಣೆಯ ಪಿಶಾಚಿ ಯಾರನ್ನು ಬಲಿ ತೆಗೆದುಕೊಂಡಿದೆ? ನಾಲ್ಕನೇ ಪ್ರಶ್ನೆ. ಉತ್ತರ, ವರದಕ್ಷಿಣೆಯ ಪಿಶಾಚಿ ಶಾಂತಿಯನ್ನು ಬಲಿ ತೆಗೆದುಕೊಂಡಿದೆ. ನೋಡಿ, ಆ ಮುದುಕನಿಗೆ ಸೊಸೆ ಆಗ್ಬೇಕಾಗಿರ್ತಾಳಲ್ಲ, ಆ ಹುಡುಗಿಯ ಹೆಸರು ಶಾಂತಿ. ಆ ಶಾಂತಿಯನ್ನ ವರದಕ್ಷಿಣೆ ಪಿಶಾಚಿ ಬಲಿ ತೆಗೆದುಕೊಳ್ತಾ ಇದೆ. ಅವಳ ತಂದೆ ತಾಯಿಗಳು ತುಂಬಾ ಬಡವರು ಇರ್ತಾರೆ. ವರದಕ್ಷಿಣೆ ಕೊಡ್ಲಿಕ್ಕೆ ಆಗೋದಿಲ್ಲ. ಬಂದವರೆಲ್ಲ ವರದಕ್ಷಿಣೆ ಕೇಳೋದ್ರಿಂದ ಬೇಸರಗೊಂಡು ಶಾಂತಿ ಆತ್ಮಹತ್ಯೆ ಮಾಡ್ಕೊಂತಾಳೆ. ಯುವಕನು ಬಡವರ ಹುಡುಗಿಯನ್ನು ಮದುವೆ ಆಗದಿರಲು ಕಾರಣವೇನು? ನೋಡಿ, ಇಲ್ಲಿ ಕಥೆಯಲ್ಲಿ ಕಥಾನಾಯಕನಾದಂಥ ಯುವಕ ಹುಡುಗನಿಗೆ ಇಂಗ್ಲೆಂಡ್ಗೆ ಹೋಗಿ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಆಸೆ ಇತ್ತು. ಶ್ರೀಮಂತರ ಹುಡುಗಿಯನ್ನು ಮದುವೆ ಆದರೆ ಬರುವ ವರದಕ್ಷಿಣೆಯಿಂದ ತನ್ನ ಆಸೆ ಈಡೇರುತ್ತದೆ ಎಂದು ತಿಳಿದು ಆ ಬಡ ಹುಡುಗಿಯನ್ನು ಮದುವೆಯಾಗಲು ನಿರಾಕರಿಸಿದನು. ಪತ್ರಿಕೆಯನ್ನು ತೋರಿಸಿ ವಿಜಯಳು ಅಣ್ಣನಿಗೆ ಏನು ಹೇಳಿದಳು? ನೋಡುತ್ತಿದ್ದದ್ದು ನೀನು ಕೊಂದ ಹುಡುಗಿಯನ್ನು ಎಂದು ಪತ್ರಿಕೆಯನ್ನು ತೋರಿಸಿ ವಿಜಯಳು ಅಣ್ಣನಿಗೆ ಹೇಳಿದಳು. ನೋಡು, ನಾನು ನೋಡ್ತಾ ಇದ್ದದ್ದು ನೀನೇನು ವರದಕ್ಷಿಣೆ ಆಸೆಗೆ ವರದಕ್ಷಿಣೆ ತೆಗೆದುಕೊಳ್ಳಬೇಕೆಂದು ಆಸೆ ಮಾಡಿ ಆ ಹುಡುಗಿಯನ್ನು ಮದುವೆ ಆಗಲಿಲ್ಲ, ಅವಳು ಸತ್ತಿದ್ದಾಳೆ, ಪತ್ರಿಕೆಯಲ್ಲಿ ಬಂದಿದೆ ನೋಡು ಅಂತ ವಿಜಯಳು ಅಣ್ಣನಿಗೆ ಹೇಳ್ತಾಳೆ. ಅಂದ್ರೆ ಈ ಕಥೆಯಲ್ಲಿ ಆ ಯುವಕ ವರದಕ್ಷಿಣೆಗೆ ಆಸೆ ಮಾಡಿ ಒಬ್ಬ ಹುಡುಗಿಯನ್ನು ಮದುವೆ ಆಗೋದಿಲ್ಲ. ಅವಳು ಎಲ್ಲರೂ ವರದಕ್ಷಿಣೆ ಕೇಳುವುದನ್ನು ಬೇಸರಗೊಂಡು ಆತ್ಮಹತ್ಯೆ ಮಾಡ್ಕೋತಾಳೆ. ಹೀಗೆ ವರದಕ್ಷಿಣೆ ಬಲಿಯಾಗಿ ಯಾವ ರೀತಿ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದ್ದಾರೆ ಅನ್ನೋದನ್ನ ಮಾರ್ಮಿಕವಾಗಿ ಈ ಕಥೆಯಲ್ಲಿ ಲೇಖಕಿ ಹೇಳಿದ್ದಾರೆ. ಇಲ್ಲಿಗೆ ಈ ಕಥೆಯ ಪ್ರಶ್ನೋತ್ತರಗಳು ಮುಗಿದವು. ಮತ್ತೆ ಮುಂದಿನ ಪಾಠದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡೋ ವಿಡಿಯೋಗಳನ್ನು ತಪ್ಪದೆ ನೋಡಿ. ಎಲ್ಲರಿಗೂ ವಂದನೆಗಳು.